Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅನಿಕಾ ಮತ್ತು ಅಂಬಿಕಾ ರೂಮ್ಗೆ ಬಂದಿರ್ತಾಳೆ. ಈ ಕಡೆ ಸರೋಜಾ ಅವರು ಸರೋಜಾ ಅವರಿಗೆ ಬಾಯಿ ಬಂದಂಗೆ ಬೈತಾ ಇರ್ತಾಳೆ. ನಿಮಗೆ ಕನ್ನಡದಲ್ಲಿ ಹೇಳೋದು ಅರ್ಥ ಆಗ್ತಾ ಇಲ್ವಾ, ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಂಬಿಕಾ ಅವರು, ಏನ್ರಿ ಹೀಗೆ ಮಾತಾಡ್ತಾ ಇದ್ದೀರಾ, ನಮಗೊಂದು ಸ್ವಲ್ಪನೂ ಕೂಡ ಬೆಲೆ ಇಲ್ವಾ, ನಾವು ಏನು ಕೇಳಿದ್ವಿ ಅಂಥದ್ದು ಹೆಣ್ಣಿಗೆ ಎಷ್ಟು ಒಡವೆ ಹಾಕ್ತಾ ಇದ್ದಾರೆ ಏನು ಅಂತ ಕೇಳ್ತಾ ಇದ್ದೀವಪ್ಪ, ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಸರೋಜನ ಕೂಡ ಹೇಳ್ತಾಳೆ. ಆಗ ಅನಿಕಾ ಇದ್ದವಳು, ಏಕೆ ನೀವೆಂದೂ ಒಡವೆನೇ ನೋಡಿಲ್ವಾ, ಈ ರೀತಿ ಎಲ್ಲ ಹಾಡ್ತಿದ್ದೀರಲ್ಲ ಅಂತ ಹೇಳಿ ಅನಿಕಾ ಕೇಳಿಬಿಟ್ಟು, ನೀವು ಇಷ್ಟೊಂದು ಒಡವೆ ಎಲ್ಲ ನೋಡೋದಕ್ಕೆ ಎಲ್ಲಿಂದ ಸಾಧ್ಯ ಅಂತಲೂ ಕೂಡ ಅನಿಕಾ ಸರೋಜನ್ಗೆ ಕಿಂಡಲ್ ಮಾಡ್ತಾ ಇರ್ತಾಳೆ. ಹಾಗೇನೆ ಅಲ್ಲ ಕಣ್ರಿ, ದುಡ್ಡಿದ್ದ ಮಾತ್ರಕ್ಕೆ ನಿಮಗೇನು ಅಷ್ಟೊಂದು ದಿಮಾಕ, ಇಷ್ಟೊಂದು ದಿಮಾಕು ಒಳ್ಳೇದಲ್ಲ. ನೀನು ಮದುವೆಯಾಗಿ ಬೇರೆಯವ್ರ ಮನೆಗೆ ಹೋಗ್ತಾ ಇರೋಳು, ನಿನಗೊಂದು ಸ್ವಲ್ಪನೂ ಯಾರನ್ನು ಹೆಂಗೆ ಮಾತಾಡಿಸ್ಬೇಕು ಅನ್ನೋ ಗೌರವ ಇಲ್ಲ, ಗೌರವ ಕೊಟ್ಟು ಮಾತಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ಅಲ್ವಾ ನಿನಗೆ. ಈ ಮನೆ ಸೊಸೆ, ಈ ಮನೆ ಸೊಸೆ ಅವ್ರ ಮನೆಯವ್ರನ್ನ ಹೇಗೆ ಮಾತಾಡಿಸ್ಬೇಕು ಅನ್ನೋ ಒಂದು ಸ್ವಲ್ಪನೂ ಬುದ್ಧಿ ಇಲ್ವಲ್ಲ ನಿನಗೆ. ಬೇರೆಯವ್ರ ಮನೆಗೆ ಹೋಗಿ ನೀನು ಹೇಗಿರ್ತೀಯ ನೋಡು, ನಮ್ಮ ಕಾವೇರಿನ ನೋಡಿ ಕಲ್ತ್ಕೋ, ಯಾರು ಏನೇ ಅಂದ್ರೂ ಕೂಡ ತಗ್ಗಿ ಬಗ್ಗಿ ಹೇಗೆ ನಡೀತಾಳೆ ಅವಳನ್ನ ನೋಡಿ ಕಲ್ತ್ಕೋ ಅಂತ ಹೇಳಿ ಸರೋಜನು ಕೂಡ ಅನಿಕಾಗೆ ತುಂಬಾ ಬೈತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ವೃಂದನೂ ಕೂಡ ಬರ್ತಾಳೆ. ವೃಂದ ಬಂದ್ಬಿಟ್ಟು ಶಾಕ್ ಆಗ್ತಾಳೆ, ಏನು ಇವರು, ಯಾಕೆ ಇವ್ರು ಈ ರೀತಿ ನೋಡ್ತಾ ಇದ್ದಾರಲ್ಲ, ಈ ರೀತಿ ಏನಕ್ಕೆ ಹಿಂಗೆ ನೋಡ್ತಿದ್ದಾರೆ ಅಂತ ಹೇಳಿ ಸರೋಜನು ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಹಾಗೇನೆ ತುಂಬಾ ಇರಿಟೇಟ್ ಪರ್ಸನ್ ಅತ್ತೆ ಇವರೆಲ್ಲ, ಇವ್ರು ಹೋದ್ಮೇಲೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ವೃಂದ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಸಲ ಅಲ್ಲ, ನಮ್ಮ ಅಳಿಯಂದ್ರಾಗಿರ್ಬೋದು, ಪ್ರಮೋದ ದೇವಿಯವರಾಗಿರ್ಬೋದು, ಶಶಿ ಸರ್ ಆಗಿರ್ಬೋದು, ಅವರೆಲ್ಲ ಎಷ್ಟು ಒಳ್ಳೆಯವರು, ಇವ್ರಿಗೊಂದು ಸ್ವಲ್ಪನೂ ಒಳ್ಳೆ ಬುದ್ಧಿನೇ ಇಲ್ವಲ್ಲ, ನಿಮ್ಮನ್ನು ಹೀಗೆ ಬಿಡೋದಿಲ್ಲ, ನಾನು ನಮ್ಮ ಮಾವನ ಹತ್ರ ಹೋಗ್ತೀನಿ, ಮಾವನ ಹತ್ರ ಹೋಗ್ಬಿಟ್ಟು ಎಲ್ಲನೂ ಕೂಡ ಹೇಳ್ತೀನಿ, ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ನಾನು, ನಮಗೊಂದು ಸ್ವಲ್ಪನೂ ಬೆಲೆ ಇಲ್ವಾ ಅಂತ ಹೇಳ್ಬಿಟ್ಟು ಸರೋಜನು ಕೂಡ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನು ಕಾವೇರಿ, ಏಯ್ ನೀನು ಇಲ್ಲೇ ನಿಂತ್ಕೊಂಡು ಏನು ನೋಡ್ತಾ ಇದೀಯ, ಹೋಗಿ ಅವ್ರ ಹತ್ರನೇ ಇರೋಕೆ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಅನಿಕಾ ಮತ್ತು ಈ ಕಡೆ ಅಂಬಿಕಾ ಇಬ್ಬರು ಕೂಡ ತುಂಬಾ ಕೋಪದಲ್ಲಿ ಇರ್ತಾರೆ. ಹಾಗೆಯೇ ದೇವರೇ, ನನ್ನ ಮಗಳು ಮದುವೆ ಯಾವುದೇ ವಿಘ್ನ ಇಲ್ಲದೆ ನಡೆಯೋ ಹಾಗೆ ಮಾಡಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆಯಿಂದ ಪುರೋಹಿತರು ಎಲ್ಲ ತಯಾರಿನ ಮಾಡ್ಕೊಳ್ತಾ ಇರ್ತಾರೆ. ಅಲ್ಲಿ ಅಗಸ್ತ್ಯ ಬಂದುಬಿಟ್ಟು, ಪುರೋಹಿತರೆ ಏನಾದರೂ ಸಹಾಯ ಬೇಕಿತ್ತಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಅಪ್ಪ, ಯಾವ ಸಹಾಯನೂ ಬೇಡ, ಎಲ್ಲನೂ ಕೂಡ ರೆಡಿಯಾಗಿದೆ, ಇವಾಗ ಏನಿದ್ರು ವರ ಬಂದುಬಿಟ್ಟು ಹಸೆ ಮಣೆ ಮೇಲೆ ಕೂರೋದು ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು, ನಾನು ಅವ್ರು ರೆಡಿಯಾಗಿದ್ದಾರೆ ಅಂತ ನೋಡಿ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಅಗಸ್ತ್ಯ ತುಂಬಾ ಖುಷಿ ಖುಷಿಯಾಗಿ ಹೋಗ್ತಾ ಇರ್ತಾನೆ. ಅಲ್ಲಿಗೆ ವೃಂದ ಅಡ್ಡ ಬಂದುಬಿಟ್ಟು ಡಿಕ್ಕಿ ಹೊಡಿತಾಳೆ. ಡಿಕ್ಕಿ ಹೊಡೆದ್ಬಿಟ್ಟಾಗ ಸಾರಿ ಕಣ್ರಿ ಸಾರಿ ಅಂತ ಹೇಳಿ ಅಗಸ್ತ್ಯ ಸಾರಿ ಕೇಳ್ತಾನೆ. ಅದನ್ನೆಲ್ಲನೂ ಕೂಡ ಕಾವೇರಿ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ನನ್ನ ಗಂಡ ಅಗಸ್ತ್ಯ ನನ್ನ ಕೈ ತಪ್ಪಿ ಹೋಗ್ತಾನ ಅನ್ನೋ ಭಯದಲ್ಲಿ ಕಾವೇರಿ ತುಂಬಾ ಇರ್ತಾಳೆ. ಸಾರಿ, ನಾ ಯಾಕೆ ಸಾರಿ ಕೇಳ್ತಾ ಇದ್ದೀರಾ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾನು ನಿಮ್ಮ ಹೆಂಡ್ತಿ ಆಗೋಳು, ನನ್ನ ಹತ್ರ ಯಾಕೆ ಸಾರಿ ಕೇಳ್ತೀರಾ, it's okay ಅಂತ ಹೇಳಿ ವೃಂದ ಹೇಳ್ತಾರೆ.
ಹಾಗೆಯೇ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೇಳಿ ಅಗಸ್ತ್ಯ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆಲ್ಲ ಅಡ್ಡ ಬಂದು ಬಂದು ನಿಂತ್ಕೊಳ್ತಾ ಇರ್ತಾರೆ. ಅಯ್ಯೋ ವೃಂದ ಅವರೇ, ಯಾಕೆ ಇಷ್ಟೊಂದು ಕನ್ಫ್ಯೂಷನ್ನು, ನೀವು ಮಂಟಪದ ಕಡೆ ಹೋಗ್ತಾ ಇದ್ದೀರ ತಾನೆ, ಹೋಗಿ ನಾನು ಭಾವನ ಕರ್ಕೊಂಬರೋದಕ್ಕೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಸೈಡ್ ಬಿಟ್ಟು ಹೋಗೋದಿಕ್ಕೆ ಹೋದ್ರೂ ಕೂಡ ವೃಂದ ಕೈ ಇಟ್ಕೊಂಡು ಹೇಳ್ಕೊಂಡ್ಬಿಡ್ತಾಳೆ ಅಗಸ್ತ್ಯನ. ಆಗ ಅಗಸ್ತ್ಯನಿಗೆ ತುಂಬಾ ಕೋಪ ಆಗುತ್ತೆ. ಆದರೂ ಕೂಡ ಅದನ್ನೆಲ್ಲನೂ ಸಹಿಸ್ಕೊಂಡು, ಏನು ವೃಂದ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ಅಲ್ಲ ಅಗಸ್ತ್ಯ, ನಿಮಗೂ ನನ್ನ ಮೇಲೆ ಒಂದು ಸ್ವಲ್ಪನೂ ಫೀಲಿಂಗ್ಸ್ ಇಲ್ವಾ? ನಮ್ಮ ಮದುವೆ ಸ್ವಲ್ಪ ಲೇಟ್ ಆಯಿತು, ಆ ಲೇಟ್ ಆಗಿರೋದಕ್ಕೆ ನನಗೆ ಎಷ್ಟೆಲ್ಲ ತಳಮಳ ಆಗ್ತಾಯಿದೆ, ನಿಮಗೇನು ಅನ್ನಿಸ್ತಾ ಇಲ್ವಾ? ನೀವು ನೋಡಿದ್ರೆ ಆರಾಮಾಗಿ ಓಡಾಡ್ತಾ ಇದ್ದೀರಲ್ಲ ಅಂತ ಹೇಳಿ ವೃಂದ ಕೇಳ್ತಾಳೆ. ಅಯ್ಯೋ ವೃಂದ ಅವರೇ, ನನಗೆ ನನ್ನ ಸಿಸ್ ಮದುವೆ ಇಂಪಾರ್ಟೆಂಟು, ಫಸ್ಟು ನನ್ನ ಸಿಸ್ ಮದುವೆ ಆಗಬೇಕು ಅಂತ ಹೇಳಿಬಿಟ್ಟು ಅಗಸ್ತ್ಯ ಹೇಳ್ತಾನೆ. ಹೌದಾ ಅಂತ ಹೇಳಿಬಿಟ್ಟು ಮತ್ತೆ ಕೊಳ್ಪಟ್ಟೆ ಹಿಡ್ಕೊಂಡು ಮುಂದೆ ಹೇಳ್ಕೊಂಡು, ಸರಿ ಸಿಸ್ ನಿಮ್ಮ ಸಿಸ್ತು ಹಾಗೆ ನಮ್ಮ ಬ್ರೋದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮದುವೆ ಮುಗಿಯುತ್ತೆ, ಆಗ ನೀವು ನನ್ನ ಕೊರಳಿಗೆ ತಾಳಿ ಕಟ್ತೀರಾ, ಆಗ ನೀವು ನನ್ನ ಪ್ರೀತಿಲೇ ಮುಳುಗೋಗ್ತೀರಾ, ನಾನು ಹೇಳ್ದಾಗೆ ನೀವು ಕೇಳಬೇಕು, ನಿಮ್ಮ ಆಮೇಲೆ ಏನಿದ್ರು ನಿಮ್ಮ ಇಂಪಾರ್ಟೆನ್ಸು ನನಗೇ ಆಗಿರಬೇಕು, ಫಸ್ಟು ನಾನೇ ಆಗಿರಬೇಕು ಅಂತ ಹೇಳಿ ವೃಂದ ಹೇಳ್ತಾಳೆ. ಆಗ ಅಗಸ್ತ್ಯನಿಗೆ ಏನು ಹೇಳೋದಕ್ಕಾಗ್ತಾ ಇರಲ್ಲ. ಇನ್ನೊಂದು ಕಡೆ ಕಾವೇರಿ ಅದನ್ನೆಲ್ಲ ನೋಡ್ತಾ ತುಂಬಾ ನೊಂದ್ಕೊಳ್ತಾ ಇರ್ತಾರೆ. ಅಲ್ಲಿಂದ ತಪ್ಪಿಸ್ಕೊಂಡು ನನ್ನ ಬ್ರೋನ ಕರ್ಕೊಂಬರ್ಬೇಕು, ಪುರೋಹಿತರು ಕರೀತಿದ್ದಾರೆ ಅಂತ ಹೇಳಿಬಿಟ್ಟು ಅಗಸ್ತ್ಯ ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ಪ್ರಮೋದ ದೇವಿ ಮತ್ತು ಶಾಂತಮ್ಮ ಇಬ್ಬರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲಿ ಏನು ಆಗ್ತಾ ಇದೆ, ನೀವು ಯಾರಿಗೂ ಕೂಡ ನೋವು ಮಾಡಿದವರೆಲ್ಲ, ಎಲ್ಲರಿಗೂ ಖುಷಿ ಸಂತೋಷನ ಕೊಟ್ಟವರು, ಆದರೆ ಇವತ್ತು ನನ್ನ ಮೊಮ್ಮಗಳಿಗೆ ಎಷ್ಟೆಲ್ಲ ದುಃಖ ಆಗ್ತಾ ಇದೆ, ನನ್ನ ಮೊಮ್ಮಗಳು ಇದನ್ನೆಲ್ಲ ಹೇಗೆ ಸಹಿಸ್ಕೊಳ್ತಾಳೆ ಅಂತ ಹೇಳಿ ಅವ್ರ ತೊಳಲಾಟನ ಹೇಳ್ಕೊಳ್ತಾ ಇರ್ತಾರೆ. ಹಾಗೇನೆ ನನಗೆ ಇಲ್ಲಿ ಏನು ಆಗ್ತಾ ಇದೆ ಅನ್ನೋದು ಮುಂಚೆನೇ ಗೊತ್ತಿತ್ತು ಅನ್ನೋ ಸತ್ಯನೂ ಕೂಡ ಬಾಯ್ಬಿಡ್ತಾರೆ. ಅದು ಹೇಗೆ ಗೊತ್ತು ನಿಮಗೆ ಅಂತ ಹೇಳಿ ಪ್ರಮೋದ ದೇವಿಯವರು ಕೇಳಿದಾಗ, ಹೌದು, ಅನಿಕಾ ಮನೆಗೆ ವೆಡ್ಡಿಂಗ್ ಕಾರ್ಡನ್ನು ತೊಗೊಂಬಂದಿದ್ಲು, ಬಂದು ನನ್ನ ವಿವೇಕ್ ಮದುವೆ ಆದ ಮಂಟಪದಲ್ಲೇ ನನ್ನ ಅಗಸ್ತ್ಯ ಮತ್ತು ಬೃಂದನ್ ಮದುವೆ ನಡೆದೇ ಹಿಡಿ ನಡೆಯುತ್ತೆ, ಕಾವೇರಿ ಹತ್ಕೊಂಡು ಕಣ್ಣೀರು ಹಾಕೊಂಡು ಆ ಮನೆಯಿಂದ ಈ ಮನೆಗೆ ಬಂದು ಸೇರ್ತಾಳೆ ಅಂತ ಹೇಳಿ ತುಂಬಾ ಆವಾಜ್ ಹಾಕಿ ಮಾತಾಡಿ ಬಂದಿರ್ತಾಳೆ. ಅದನ್ನೆಲ್ಲನೂ ಕೂಡ ಶಾಂತಮ್ಮನವರು ಪ್ರಮೋದ ದೇವಿ ಹತ್ರ ಹೇಳ್ತಾರೆ, ಇಲ್ಲ ನನ್ನ ಮಗಳು ಈಗಾಗಲೇ ತುಂಬಾ ನೊಂದ್ಕೊಂಡಿದ್ದಾಳೆ, ನನ್ನ ಮೊಮ್ಮಗಳು, ಅವಳು ಈ ಮದುವೆ ಒಂದು ಆಗಲಿ, ಈ ಮದುವೆ ಒಂದು ಆದಮೇಲೆ ಎಲ್ಲನೂ ಕೂಡ ನಾನೇ ನೋಡ್ಕೊಳ್ತೀನಿ, ನೀವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಕಾವೇರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ, ಈ ಬ್ರಹ್ಮಾವರ್ ಮನೆತನ ಯಾರನ್ನೂ ಕೂಡ ಅಷ್ಟು ಈಸಿಯಾಗಿ ಕೈ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಪ್ರಮೋದ ದೇವಿಯವರು ಈ ಶಾಂತಮ್ಮನಿಗೆ ಸಮಾಧಾನ ಮಾಡಿಬಿಟ್ಟು ಮಾತನ್ನು ಸಹ ಕೊಡ್ತಾರೆ. ಶಾಂತಮ್ಮ ಇದ್ದವರು ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ, ತಳಮಳ ಆಗ್ತಾ ಇದೆ, ಇದೆಲ್ಲನೂ ನಡೆಯೋಕ್ಕೂ ಮುಂಚೆನೇ ನನ್ನ ಚಂದ್ರುಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ, ಎಲ್ಲ ಎಲ್ಲಿ ಎಡವಟ್ಟಾಗುತ್ತೋ ಅಂತ ಹೇಳಿ ತುಂಬಾ ನೋವಾಗುತ್ತೆ ಅಂತ ಹೇಳಿ ಶಾಂತಮ್ಮನವರು ಹೇಳ್ತಾರೆ. ಇಲ್ಲ, ಆ ರೀತಿ ಆಗದೇ ಇರೋ ರೀತಿ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಪ್ರಮೋದ ದೇವಿಯವರು ಕೂಡ ಹೇಳ್ತಾರೆ. ಇನ್ನೊಂದು ಕಡೆ ಸರೋಜಾ ಅವರು ಬೈಕೊಂಡು ಬರ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಈ ಶಾಂತಮ್ಮನವರು, ಏನೇ ಆಯಿತು ಸರೋಜಾ, ಯಾಕೆ ಹೀಗೆ ಮುಖ ಸಿಡ್ರುಕೊಟ್ಕೊಂಡು ಸಿಡ್ಗುಡ್ಕೊಂಡು ಹೋಗ್ತಾ ಇದೆಯಾ, ಏನೇ ಆಯಿತು ಅಂತ ಅಂದಾಗ, ಈ ಕಡೆ ಅನಿಕಾ ಮತ್ತು ಅಂಬಿಕಾ ಅವ್ರು ಮಾತಾಡಿರೋದನ್ನು ಈ ಕಡೆ ಈ ಮನೆ ಸೊಸೆ ನಮ್ಮ ಕಾವೇರಿಗೆ ಈ ಮನೆಯಲ್ಲಿ ಯಾವ ಸ್ಥಾನಮಾನ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳ್ತಾ ಸಿಡ್ಗುಡ್ತಾ ಇರ್ತಾಳೆ. ಏನೇ ಆಗಿದೆ, ಅವಳು ಗೊಂಬೆ ಥರ ರೆಡಿ ಆಗಿಬಿಟ್ಟು ಕುತ್ಕೊಳ್ಳೋದಕ್ಕೆ ಆಗುತ್ತಾ? ಹೆಣ್ಣಿನ ಮನೆ ಕಡೆಯವರು ಅಂತಂದಾಗ ಅವರಿಗೆ ಎಷ್ಟೆಲ್ಲ ಶಾಸ್ತ್ರಗಳು ಕಷ್ಟಗಳು ಇರುತ್ತೆ, ಅದು ಹೆಣ್ಣೆತ್ತಿದ್ರೆ ನಮಗೂ ಸಹ ಗೊತ್ತಲ್ವಾ? ಅದೆಲ್ಲನೂ ತಿಳ್ಕೊಂಡು ನಾವು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತ ಹೇಳಿ ಶಾಂತಮ್ಮನವರು ಹೇಳ್ತಾ ಇರ್ತಾರೆ. ಇಲ್ಲ ಅತ್ತೆ, ನೀವು ನನ್ನ ಬಾಯಿ ಮುಚ್ಚೋದಕ್ಕೆ ಬರಬೇಡಿ. ಆ ಗಂಡಿನ ತಂಗಿ ಇದ್ದಾಳಲ್ಲ, ಅವಳನ್ನ ನೋಡಿ ಮೈ ತುಂಬ ಒಡವೆ ಹಾಕ್ಕೊಂಡು ಅವಳದೇ ಮದುವೆ ಏನೋ ಅನ್ನೋ ಥರ ಅಲಂಕಾರ ಮಾಡಿಕೊಂಡು ಹೇಗೆ ಓಡಾಡ್ತಾ ಇದ್ದಾಳೆ. ಆದರೆ ನಮ್ಮ ಕಾವೇರಿ ಮಾತ್ರ ಒಂದೇ ಒಂದು ಸರ ಹಾಕ್ಕೊಂಡು ಹೇಗಿದ್ದಾಳೆ ನೋಡಿ, ಕೆಲಸ ಮಾತ್ರ ನಮ್ಮ ಕಾವೇರಿಗೆ ಅಷ್ಟೇನಾ, ಈ ಮನೆಯಲ್ಲಿ ಹಾಳು ಕಾಳು ಯಾರು ಇಲ್ವಾ ಅಂತ ಹೇಳಿ ಜೋರು ಮಾಡಿ ಕೇಳ್ತಾ ಇರ್ತಾಳೆ ಸರೋಜ. ಅಯ್ಯೋ ಸರೋಜ, ನಾವು ಬಂದಿರೋದು ಇಲ್ಲಿಗೆ ಏನಕ್ಕೆ? ಮದುವೆ ಮಾಡೋದಕ್ಕೆ. ಮದುವೆ ಮಾಡಿಕೊಂಡು ಮದುವೆ ನೋಡಿಕೊಂಡು ಇಲ್ಲಿಂದ ಹೋಗ್ತಾ ಇರಬೇಕು ಅಷ್ಟೇ, ಎಲ್ಲದಕ್ಕೂ ಕೂಡ ಮೂಗು ತೂರ್ಸೋದಕ್ಕೆ ಆಗಬಾರ್ದು, ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ ಶಾಂತಮ್ಮನವರು. ಆದರೂ ಅತ್ತೆ ಈಗ ಆಗಬಾರ್ದು, ನನ್ನ ಸೊಸೆ ಕಾವೇರಿಗೆ ಈ ಮನೆಯಲ್ಲಿ ಏನು ಸಿಗಬೇಕೋ ಆ ಸ್ಥಾನಮಾನ ಸಿಗಲೇಬೇಕು ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ರವಿ ಅವರು ಬರ್ತಾರೆ. ಏನು ಏನು ಮಾತಾಡ್ತಾ ಇದ್ದೀರಾ ನೀವು? ಏನು ಇವಾಗಲೇ ನಾವು ಅವಳಿಗೆ ಸ್ಥಾನಮಾನ ಈ ಮನೆಯಲ್ಲಿ ಕೊಟ್ಟಿರೋದು ತುಂಬಾ ಜಾಸ್ತಿ ಆಗಿದೆ, ಇನ್ನು ಯಾವ ಸ್ಥಾನಮಾನ ಕೊಡಬೇಕು, ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಅಲ್ಲಿಗೆ ರವಿ ಜೋರು ಮಾಡ್ಕೊಂಡೇ ಬರ್ತಾರೆ. ಅಲ್ಲ ಕಣ್ರಿ, ನಾವು ನಮ್ಮ ಹುಡುಗಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ನೀವು ಏನಕ್ಕೆ ಯಾವಾಗ ನೋಡಿದ್ರು ಒಂಥರ ವಿಚಿತ್ರವಾಗಿ ಆಡ್ತೀರಲ್ಲ ನೀವು? ಅನಿಕಾ, ಅಂಬಿಕಾ ಅವರೆಲ್ಲರೂ ಒಂಥರ ಆಡ್ತಾ ಇರ್ತೀರ. ಅದೇ ಪ್ರಮೋದ ದೇವಿ ಅವರು, ನಮ್ಮ ಶಶಿ ಸರು, ಅಗಸ್ತ್ಯ, ನಮ್ಮ ಅಳಿಯಂದರು ಎಷ್ಟು ಒಳ್ಳೆಯವರು, ಅವ್ರ ಥರ ನೀವು ಯಾಕಿಲ್ಲ ಅಂತ ಹೇಳಿ ಈ ಕಡೆ ಸರೋಜನು ಕೇಳ್ತಾಳೆ. ಆಗ ರವಿ ಇದ್ದವನು ಮತ್ತೆ ನೀವು ನಮ್ಮಳಿ ಅಂದರು ನಮ್ಮಳಿ ಅಂದರು ಅನ್ನೋದನ್ನ ಬಿಡಿ ಅಂತ ಹೇಳಿ ಜೋರು ಮಾಡಿ ಹೇಳಿದಾಗ ಅಷ್ಟರಲ್ಲೇ ಅಲ್ಲಿ ಏನು ಹೇಳ್ತಿದ್ದೀರಾ ಅಂತ ಹೇಳಿ ಸರೋಜ ಮಾತಾಡೋದಕ್ಕೆ ಬಂದಾಗ ಇನ್ನೊಂದು ಕಡೆ ರವಿ ಹೆಂಡ್ತಿ ರೀ ಅಂತ ಅಂದ್ಕೊಂಡು ಅಲ್ಲಿಗೆ ಬಂದ್ಬಿಡ್ತಾಳೆ. ಬಂದ ತಕ್ಷಣವೇ ಅವನಿಗೆ ಶಾಕ್ ಆಗಿಬಿಡುತ್ತೆ. ಹೌದು, ಅವ್ರು ಯಾಕೆ ನಿಮ್ಮನ್ನು ರೀ ಅಂತ ಕೂಗ್ತಿದ್ದಾರೆ ಅಂತ ಹೇಳಿ ಸರೋಜ ಕೇಳ್ತಾರೆ. ಯಾರು ಯಾರನ್ನ ಹೇಗಾದರೂ ಕೂಗ್ಕೊಳ್ಳಿ, ನಿಮಗೆ ಯಾಕ್ರಿ ಅದು, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ರವಿ ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ ಅತ್ತೆ, ಅವರಿಬ್ಬರನ್ನು ನೋಡಿದ್ರೆ ಏನೋ ಒಂಥರ ಅನಿಸ್ತಾ ಇದೆ, ಅವ್ರು ಯಾಕೆ ರೀ ಅಂತ ಕೂಗ್ಬೇಕಿತ್ತು ಇವ್ರನ್ನ ಅಂತ ಹೇಳಿ ಸರೋಜ ಡೌಟಿಂದನೇ ಕೇಳ್ತಾಳೆ. ಆಗ ಶಾಂತಮ್ಮ ಇದ್ದವರು, ನಿನಗೆ ಯಾಕೆ ಬೇರೆಯವ್ರ ವಿಚಾರ, ಬೇರೆಯವ್ರ ವಿಚಾರಕ್ಕೆ ತಲೆ ಹಾಕ್ಬೇಡ, ನಿನ್ನ ನೀನು ನೋಡ್ಕೊಂತ ನಾನು ಎಷ್ಟು ಸಲ ಹೇಳ್ತೀನಿ, ಎಲ್ಲರೂ ಖುಷಿಯಾಗಿರ್ಬೇಕಾದ್ರೆ ನೀನು ಕೂಡ ಅವ್ರ ಜೊತೆಗೆ ಖುಷಿಯಾಗಿರಬೇಕು, ಅದನ್ನು ಬಿಟ್ಬಿಟ್ಟು ಮುಖ ಈ ರೀತಿ ಸಿಡ್ರುಕೊಂಡು ಇರೋದು ಸರಿ ಕಾಣಿಸ್ತಿಲ್ಲ ಬಾ ಅಂತ ಹೇಳ್ಬಿಟ್ಟು ಸರೋಜನ್ನ ಅಲ್ಲಿಂದ ಕರ್ಕೊಂಡು ಹೊರಡ್ತಾರೆ. ಇನ್ನೊಂದು ಕಡೆ ಅನಿಕನ್ನ ಮಂಟಪದ ಹತ್ರ ಕರ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಅಂಬಿಕಾ, ಕಾವೇರಿ, ಶಶಿ, ಇನ್ನೂ ಸ್ಕೂಲ್ ಸ್ಟಾಫ್ಸ್ ಎಲ್ಲನೂ ಕೂಡ ಮದುಮಗಳನ್ನ ಮಂಟಪಕ್ಕೆ ಕರ್ಕೊಂಡು ಬರ್ತಾ ಇರ್ತಾರೆ. ಅದನ್ನು ನೋಡಿದಂಥ ಪ್ರಮೋದ ದೇವಿಯವರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಲ್ಲಿಂದಾನೇ ನಿಂತ್ಕೊಂಡು ಅನಿಕಾಗೆ ದೃಷ್ಟಿ ತೆಗಿತಾರೆ. ಇನ್ನು ಅಗಸ್ತ್ಯನೂ ಅಷ್ಟೇ, ಪಾಮ್ ನೋಡಿದ್ರಾ ಸಿಸ್ಸು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿದ್ರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಮತ್ತೆ ಅವಳು ಯಾರು? ಅವಳು ಈ ಬ್ರಹ್ಮವ್ರ ಮನೆ ಮಹಾರಾಣಿ ಅವಳು, ಅವಳಿಗೆ ಇಷ್ಟು ಇಲ್ಲದೆ ಇದ್ದರೆ ಹೇಗೆ, ಅವಳು ನನ್ನ ಮೊಮ್ಮಗಳು ಅಂತ ಹೇಳಿ ಪ್ರಮೋದ ದೇವಿಯವರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇರ್ತಾರೆ.
ಇನ್ನು ಮಂಟಪದ ಮೇಲೆ ಕರ್ಕೊಂಡು ಹೋಗ್ತಾರೆ ಅನಿಕನ್ನ. ಇನ್ನು ಕಾವೇರಿ ಅಲ್ಲೇ ಇರ್ತಾಳೆ. ಇದ್ದಂತಹ ಕಾವೇರಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಇಲ್ಲ, ನಾನು ಮೇಲೆ ಹೋಗ್ಬಾರ್ದು, ಮೇಲೆ ಹೋದರೆ ಅತ್ತೆಗೆ ಕೋಪ ಬರುತ್ತೆ ಅಂತ ಹೇಳ್ಬಿಟ್ಟು ಮಂಟಪದ ಕೆಳಗೇನೆ ಕಾವೇರಿ ನಿಂತ್ಕೊಂಡಿರ್ತಾಳೆ. ಅಗಸ್ತ್ಯ, ನಾವಿಷ್ಟು ದಿನ ಆ ದೇವ್ರ ಹತ್ರ ಬೇಡ್ಕೊಳ್ತಿದ್ದು ಎಲ್ಲ ಇವತ್ತು ನೆರವೇರ್ತು ಕಣೋ ಅಂತ ಹೇಳ್ಬಿಟ್ಟು ಅಜ್ಜಿ ಪ್ರಮೋದ ದೇವಿಯವರು ತುಂಬಾ ಖುಷಿಯಾಗಿ ದೇವ್ರನ್ನ ಬೇಡ್ಕೊಂಡು ಖುಷಿ ಖುಷಿಯಾಗಿ ಇರ್ತಾರೆ. ಇನ್ನೊಂದು ಕಡೆಯಿಂದ ಹೆಣ್ಣಿನ ಮುಖ ಗಂಡಿಗೆ ಕಾಣಿಸ್ಬಾರ್ದು, ಗಂಡಿನ ಮುಖ ಹೆಣ್ಣಿಗೆ ಕಾಣಿಸ್ಬಾರ್ದು ಅಂತ ಹೇಳಿ ಸೆಂಟ್ರಲ್ಲಿ ಒಂದು ಬಟ್ಟೆನೂ ಕೂಡ ಇಟ್ಕೊಂಡಿರ್ತಾರೆ. ಅದನ್ನು ನಿಧಾನವಾಗಿ ಸರಿಸ್ತಾ ಇರ್ತಾರೆ. ವಿವೇಕು ಅನಿಕನ್ನ ನೋಡ್ಬಿಟ್ಟು ಹಾಗೆ ನಾಚಿ ನೀರಾಗ್ತಾ ಹಾಗೆ ಕಳೆದೋಗ್ಬಿಟ್ಟಿರ್ತಾರೆ. ಅನಿಕನು ಅಷ್ಟೇ ವಿವೇಕ್ನ ನೋಡ್ಬಿಟ್ಟು ನಾಚ್ಕೊಂಡು ನುಲಿತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.